ಒಬ್ಬೇಕ್ನೆ ಬಂದಿಯಲ್ಲ, ಅವನ್ ಕರ್ಕೊಂಡ್ ಬರ್ಬೇಕಿಲ್ಲ, ಅವನ್ ದಿನ ಅನ್ಸಾಕತ್ತೈತ್ ನನಗ.
ಹೌದು ಅಕ್ಕ, ನಿಂಗ್ ಹೇಳಿದ್ನಲ್ಲ ಮತ್ ನಾ ಕಾಲೇಜಿಂದ ಬಂದಿನಿ, ನಾ ಊರಿಂದ ಬಂದಿಲ್ಲಲ್ಲ. ಬಂದಿತ್ರ ಕರ್ಕೊಂಡ್ ಬರ್ತೀನಿ ಬಿಡು. ನಾಳೆ ಹೊಕ್ಕಿನ್ವಾನಾದ್ರು.
ಒಂದೇ ದಿನ ಇರಂಗಿದ್ರೆ ಯಾಕ್ ಬರ್ಬೇಕು? ಹೆಂಗಾದ್ರೂ ಬರೋದ್ ಬಂದಿ ಎರಡ್ ದಿನ ಇದ್ದು ಹೋಗತ್ತಾಳ.
2 ದಿನ? ನನಗ್ 2 ದಿನ ಎಲ್ಲ ಇರಕ್ ಆಗೋದಿಲ್ವಾ ನಿನ್ ಮನ್ಯಾಗ? ಮೊದ್ಲ ನಿನ್ ಗಂಡ ಯಕಡೆ ಕಡೆ ಮಾತಾಡ್ತಾ ನಂಗ್ ಒಂಥರ ಆಕತ್, ನಾ ಹೊಕ್ಕಿನ್ವಾ.
ಏನಿನ ಹುಚ್ಚಿ ಮಾವದ ಒಟ್ಟು ಸೊಸಿ ನಕಲಿ ಮಾಡ್ಬಾರ್ದನೆ. ಇನ್ನ ನೀ ಬಂದಿದ್ ಗೊತ್ತಿಲ್ಲ ಅವಂಗ, ಗೊತ್ತಾತಂದ್ರ.
ಇಕ್ಕಿ ಬಂದಾಳಲ್ಲ, ಯಾವಾಗ ಬಂದಿ? ದಿನಕ್ ದಿನ ಹಿಂಗ್ಯಾಂಗ್ ಬೆಳ್ಯಾಕತ್ತಿ? ನೀ ಏನ್ರ ಹಿಂಗ್ ಬೆಳೆದ್ ಗೊತ್ತಾ, ನಿಮ್ಮ ಅಕ್ಕನ್ ಬಿಟ್ಟು ನಿನ್ನ ಮದುವೆ ಹಾಕಿದ್ದೆ. ಮನೆಗೆಲ್ಲ ಹಚ್ಚದ ಆರಾಮದಾರ ಇಲ್ಲ?
ನೆನ್ಸದ್ರಾಗ ಬಂದ ನಿನ್ನ ನನ್ ತಲೆ ತಿನ್ಲಾರ್ದ ಬಿಡಂಗಿಲ್ಲ. ಬಾ ಮಾವ, ನಿಂದ ಮಾತಾಡಕತ್ತಿದ್ವಿ, ಆರಾಮದಿಯಾ ಮಾವ?
ಕಾಲೇಜ್ ಮುಗಿಸ್ಕೊಂಡು ಈ ಕಡೆ ಈ ಕಡೆ ಬಂದಾಳ, ಅದಕ್ಕ ಎರಡ್ ದಿನ ಇರೋ ಅಂತ ಹೇಳಾಕತ್ತೀನಿ. ಬರೋದ್ ಬಂದಾಳ, ಮತ್ತೆ ನಾಳೆಗೆ ಹೋಗ್ತೀನಿ ಅನ್ನಕತ್ತಾವ ಅವನು.
ಏ ಬರ್ದು ಬಂದಿ ಒಂದ್ 4 ದಿನ ಜಲ್ ಬಿಟ್ಟು ಇದ್ದು ಹೋಗಾಕತ್ತಿ. ಏನ್ ಹಿಂಗ್ ಬರೋದು ಹಿಂಗ್ ಹೋಗುದಂದ್ರ ಇದ್ದಂಗ ಆಗುದಿಲ್ಲ, ಬಿಡಂಗ ಆಗುದಿಲ್ಲ. ಇಲ್ಲೇನಾಕೈತಿ? ನಡೆ, ಏನ್ರ ಅಡಿಗೆ ಮಾಡಾಕೈತಿ?
ಅಕ್ಕ ಒಂದ್ ನಿಮಿಷ ತಡಿ, ನೀ ಅಡ್ಗಿ ಮಾಡಕ್ ಹೋದೆ ಮಾವ ನಂಗ್ ಬರೋಬ್ಬರ್ ತಲೆ ತಿಂತಾನ. ನೀನೊಂದ್ 2 ದಿವಸ ಆರಾಮಿರು, ನಾನು ಹೋಗಿ ಅಡ್ಗಿ ಮಾಡ್ತೀನ.
ಎಷ್ಟು ಜಿಗಾಡತ್ತ ಆಕಿ ಬರೋಣ ಬಾ.
ತಳಿ ಕುಂತೀರಿ ನೀವು ಅವತ್ತು.
ನೀನು ಫೋನ್ ಹಿಡ್ಕೊಂಡ್ ಕುಂದ್ರಕಿನ ಅದ್ಯಾ? ಹೆಂಗ್ ನೋಡೈತಿ ಓದೋದು?
ಹಾ ಮಾವ,
ಓದಾಕತ್ತೀವ ಬರೇ ಫೋನ್ ಹಿಡ್ಕೊಂಡ್ ಒತ್ತಾಡ್ತೀವ ಸಾಲಿಗೆ ಹೋದಾಗ?
ಹಂಗೇನಿಲ್ಲ ಮಾವ, ಅಲ್ಲಿ ಚಂದಾಗ ಓದಾತೇನ್ ಮಾವ.
ಚಲೋ ಮಾಡಾಕತ್ತಿ. ನಿಮ್ಮ ಅಕ್ಕ
ಅಕ್ಕ ಇಲ್ಲೇ ಅಲ್ರ ಹೊರಗ್ ಇರ್ಬೇಕ್ ಮಾವ.
ಹೊರಗದ?
ಹಾ ಮಾವ.
ಅಲ್ಲ, ಈ ಬರ್ಬರ್ತಾ ಎಷ್ಟ್ ಚಂದ ಬೆಳದಿ?
ಮಾವ ಕೈ ಬಿಡು, ಒಂಚೂರು ದೂರ ಕುಂದ್ರು.
ಯಾಕ
ಬರೀ ಯಾವಾಗ ನೋಡಿದ್ರ ಇದ್ರಾಗ ಕುಂದಿರ್ತೀನಿ ಯಾರ.
ಬರ್ಬರ್ತಾ ದೊಡ್ಡ ಕ್ಯಾದೆ ನಾನ, ಬರ್ಬರ್ತಾ ಬಾಳ ಮಾತಾಡಕತ್ತಿಲ್ಲ. ಏನ್ ಆಕೈತಿ? ಎಂತಿ ತಂಗಿದೆ ಅಟ್ ಹುಡುಗಾಟ ಮಾಡ್ಬಾರ್ದೇನ?
ರೀ
ಏನ?
ನಾಲ್ಕು ಹೋಗ್ಯಾನದ ಒಕ್ಕೊಂಡ್ ಬರ್ತೀರಿ, ನೀವು ಮನ್ಯಾಗ ಇರ್ತೀರಿಲ್ಲ?
ಹಾ, ಮನ್ಯಾಗ ಇರ್ತೇನೆ.
ಅಕ್ಕ ಅಕ್ಕ ನಾನು ನಿನ್ ಜೊತೆಗ ಬರ್ತೀನಿ ಅಕ್ಕ.
ಮನ್ಯಾಗ ಕುಂದ್ರವ ಏನ್ ಮಾಡ್ತಿ?
ಇಲ್ಲ ಅಕ್ಕ, ನಾನು ಬರ್ತೀನಿ ನಿನ್ ಜೊತೆಗ, ನಿಂಗೂ ಜೊತೆ ಆಗ್ತೀನಿ ಹಂಗ.
ಏವ 2 ದಿನ ಇರಾಕತ್ ಬಂದಿ, ಮನ್ಯಾಗಿರು, ಹೊಕ್ಕೊಂಬ ಹೋಗ ಲಘು ಬಾ. ಹಾ,
ಮನ್ಯಾಗ
ಅಕ್ಕ ಬರ್ತೀನ ಅಕ್ಕ.
ನಿಮ್ಮ ಅಕ್ಕನ ಬ್ಯಾಡ ಅನ್ನಕತ್ತಾಳ, ಮನ್ಯಾಗಿರೋ ಸುಮ್ಮ.
ಈ ಹೊಕ್ಕಿನ ಮಾವ.
ಬಾಯ್ ಮಾಡ್ಬೇಡ, ಸುಮ್ಮರ ಕುಂದ್ರ. ಮಾತ್ ನಿಮ್ಮ ಅಕ್ಕ ದನಿ ಕೇಳ್ಸೊಂದ್ ಬಂದ ಆತಿನ.
ಮಾವ ಬಾಗ್ಲ ಅದಕ್ಕ ಹಾಕಾಕತ್ತಿ?
ಅರಿದ ಮಳ್ ನೋಡು, ಏನೋ ಗೊತ್ತಿಲ್ಲ. ಬಾರಿಕಲ ನಾನ್ ಜೊತೆನ ಕೂಡಿ ಆಟ ಆಡಿ ಈಗ ಸ್ವಲ್ಪ ಕಾಲೇಜ್ ಹೊಂಟಿ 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 ಮಾವನ್ ದೂರ ತಳಕತ್ತಿಲ್ಲ. ಆ
ಮಾವ ಕೈ ಬಿಡು ನೀನ, ಅಕ್ಕ ಬಂದ್ರೆ ಏನ್ ಅನ್ಕೋಬೇಡ, ಕೈ ಬಿಡ್ನಿ, ಬಿಡ್ ಬಿಡ್ ಕೈ ಬಿಡು.
ನಿಮ್ಮ ಅಕ್ಕ ಈಗ ಯಾಕೆ ಬರ್ತಾಳ? ನಿಮ್ಮ ಅಕ್ಕ ಬಂದ್ರು ಬಾಗ್ಲ ಹಾಕಿನಿಲ್ಲ. ನೀ ಬಾಯಿ ಬೇಡ, ನೀ ಬಾಯಿ ಮಾಡೋದ್ ನೋಡಿ ಓಣ್ಯಾನ ಮಂದಿ ನಿಮ್ಮ ಅಕ್ಕ ಎಲ್ಲಾರು ಕೂಡಿ ಬರ್ತಾರ. ಸುಮ್ಮನೆ ಕುಂದ್ರ.
ಅದಕ್ಕ ನಾ ಮಾವ ನೀ ಮಾಡೋದಕ್ಕ ನಿಮ್ ಊರಿಗೆ ನಾ ಬರೋದಕ್ಕ ಕಮ್ಮಿ ಮಾಡ್ಬೇಡ, ಕೈ ಬಿಡು.
ಹಾ, ಮ್ಯಾಗ ಮ್ಯಾಗ ಬರ್ಲತ್ತ ಸ್ವಲ್ಪ ಖುಷಿ ಅದಕ್ಕೆ ಮುದ್ದು ಮಾಡಿದ್ರೆ ಮ್ಯಾಗ ಮ್ಯಾಗ ಬರ್ತಿ. ಸುಮ್ ಕುಂದ್ರಿ, ಬಾಯ್ ಬೇಡ, ನಿಮ್ಮ ಅಕ್ಕ ಇಲ್ಲ.
ಹೌದ್ ಹೌದು, ನಿಮ್ ಮನಿಗ್ ಬಂದೇನಲ್ಲ, ನೀ ಹೇಳದಂಗ ಕೇಳ್ಬೇಕು, ನೀ ಯಾರ್ ಎಲ್ಲಿ ಬಿಡ್ತಿ ತಗೋ.
<laughs> ಗೊತ್ತೈತಿಲ್ಲ, ಸುಮ್ ಕುಂದ್ರು. ಎಷ್ಟು ಚಂದ ಆಕಿಯ ಬಂಗಾರ.
ಸಾಬೂನ್ ಪುಣ್ಯ ಮರ್ತ್ ಬಂದ್ನಲ್ಲ, ಮತ್ ಅಲ್ಲಿಗೋತ ಅವ್ರಕ್ ಮನ್ಯಾಗ ರದಾಗಲ್ ಹಂಗ ಹೋಗ್ತಾಳ.
ಈ ಮಾವ ಕೈ ಬಿಡು ಮಾವ, ಅಕ್ಕ ಬಂದಿದ್ರೆ ಏನ್ ಅನ್ಕೋಬೇಡ, ಕೈ ಬಿಡು.
ಯಾಕ್ಯಾಕ್ ಬರ್ತಾಳ ಆಕಿ? ಹೋಗ್ಯಾನ ಹೇಳ, ಆಕಿ ಬರೋ ತಡಾಕ ಸುಮಾರು ಕುಂದ್ರೇನು.
ಅಯ್ಯೋ ಮಾವ ಕೈ ಬಿಡು ಮಾವ, ನಂಗ ಒಂಥರ ಆಕೈತಿ, ಕೈ ಬಿಡ್ ನೀ ಮೊದ್ಲ, ಕೈ ಬಿಟ್ ಮಾತಾಡ್ ನೀನ್.
ಬಾಯಿ ಮಾಡ್ಬ್ಯಾಡ್ಲಿ, ಓಣ್ಯಾನ ಮಂದಿ ಕೇಳ್ಸ್ಕೊಂಡಿತ್ತು. ಅಲ್ಲ ಮೊದ್ಲೇದೆಲ್ಲ ಮಾಡ್ತೇನ, ಮೊದಲ್ ಎಷ್ಟು ಮುದ್ದು ಮಾಡ್ತಿದ್ ನೀ ಸುಮ್ ಇರ್ತಿದ್ದಿ. ಈಗೇನ್ ಬರ್ಬರ್ತಾ ದೂರ ತಲಾತಿಲ್ಲ ಸ್ವಾದ್ರ ಮಾವನ.
ಹಾ ಹಾ ಹೌದೌದು, ಅವಾಗ ನಾ ಸಣ್ಣಕ್ಕಿದ್ದೆ ನಡೀತಿತ್ತು. ಬಿಡು ಬಿಡ್ ನೀ ಕೈ ಬಿಡ.
ಈ ದೊಡ್ಡಕ್ಕಾಗಿ ಚಂದ ಕಾಣಕತ್ತಿ, ನಿಮ್ಮ ಮಾವಗ ಇನ್ನಷ್ಟು ಮುದ್ದು ಮಾಡಟ್ ಖುಷಿ ಆಗೈತಿ. ಸುಮ್ಮರ ಕುಂದ್ರಿಗ.
ಏನು ಬೇಕಾಗಿಲ್ಲ, ನೀನು ಬೇಡ ನಿನ್ ಮುದ್ದು ಬೇಡ, ಅಕ್ಕ ಬರ್ತಾಳು ಕೈ ಬಿಡ್ನಿ.
ಕೈ ಬಿಡುದಿಲ್ಲ. ನನ್ ಸೊಸಿನ ಮುದ್ದು ಮಾಡ್ತಾ ಒಟ್ಟ ಕೈ ಬಿಡುದಿಲ್ಲ, ಸುಮ್ ಕುಂದ್ರಿ.
ಯಪ್ಪಾ ಇದು ಒಳ್ಳೆ ಪಿಕ್ಲಾಟ ಚಾಲು ಆತಲ್ಲೋ ಯಪ್ಪ ನನಗ.
ಛೇ, ಈ ಮನುಷ್ಯನ್ ತಿಳಿತೈತಿ ಇಲ್ಲ, ಯಾವಾಗ ನೋಡಿದ್ರೆ ಹಿಂಗ ಮಾಡ್ತಾನ. ಆಕಿನ ವಯಸ್ಸಿ ಬಂದೇಕದಲ್ಲ.
ಈಗೀಗಾರ ಗೊತ್ತಾಗೋದಿಲ್ಲ ಯಾರ ಜೊತೆ ಹೆಂಗಿರ್ಬೇಕಂತೇಳಿ. ಈಗ ನಾ ಏನ್ರ ಒಳಗೆ ಹೋದ್ನಿ ಅಂತಂದ್ರೆ ನನ್ನ ಗಂಡನ ಮರ್ಯಾದೆ ನಾನ ತೆಗ್ದಂಗೆ.
ಮಾವ ಬರೀ ಮಳನಂಗ್ ಮಾತಾಡಿ ನಂಗ್ ಮಳ್ ಮಾಡೇ ಬಿಟ್ಟೆಲ್ಲ ನೀನ್.
<laughs> ಇದೇನು ಹೊಸದೇನ? ನೀ ಯಾವಾಗ ಊರ್ ಬರ್ತಿಲ್ಲ ಅವಾಗ ನೀನು ಮುದ್ದು ಮಾಡೇ ಇದೀನಿ. ಫಸ್ಟಾಗಿ ನೀ ಜಗಳ ಮಾಡ್ದಂಗ ಮಾಡ್ತಿ, ಆಮೇಲೆ ನಾ ಹೇಳ್ದಂಗ ಕುಣಿತಿ. ನೋಡು, ನಿಮ್ಮ ಅಕ್ಕ ಹೋಗ್ಯಾನ ಹೋಗಿದ್ದು ಚಲೋ ಆತ, ನೀನು ನಾನು ಮನ್ಯಾಗಿದ್ದಿದ್ದ ಚಲೋ ಆತಿಲ್ಲ.
ಈಕಿನೇ 4-5 ದಿನ ಇಟ್ಕೊಳದ್ ಬೇಡ, ಸಂಜೆ ಮುಂದ ಹುಂ ಪರಿಬೇಕಿನ ಒಬ್ಬೇಕೆ ತಂಗೆ ಬಂದಂತೆ ಮನ್ಯಾಗ ಇಟ್ಕೊಂಡು ಮುಂದೆ ನಾವು ಮಾಡ್ತಾಳ.
ಮಾವ ಎದ್ದೇಳ ಮಾವ, ಅಕ್ಕ ಬರೋ ಹೊತ್ತಾತ.
ಯಾಕ? ಏ ಏನಾಗಬೇಕು ಹೇಳ, ನಾ ತಡ ಮಾಡಿ ಬರ್ತಾಳಕಿ.
ಹೇಳ ಮಾವ.
ಬಂದ್ ಬಾಗ್ಲ ನೋಡಿದ್ರ ಮತ್ತೆ ತಳ ತೆಗಿತೀನಿ ತಡಿ. ನಿಮ್ಮ ಅಕ್ಕನ ನಾಲ್ಕಾರು ದಿನ ಇರೋತ್ ಹೇಳ್ಯಾರ.
ಹ್ಮ್
ಸುಮ್ಮ ಆರಾಮ್ ಇಲ್ಲೇದ್ ಬಿಡು, ನನಗೂ ಅನುಕೂಲ ಆಕತ್. ಹಾ ಲೇ, ನಿಮ್ಮ ಅಕ್ಕ ಬಂದಾಗ ಸುಮ್ ನಿನ್ ಪೂರ್ತಿ ನೀರು ನಾನು ಪೂರ್ತಿ ನಾ ಇರ್ತೀನಿ. ಹಾ.
ಏ ರುಕ್ಕು,
ಹಾ ಅಕ್ಕ.
ಯಾವಾಗ ನೋಡಿದ್ರ ಫೋನ್ ಹತ್ತಾಡ್ಕೋತ ಕುಂದಿರ್ತಿಲ್ಲ, ಒಗ್ಯಾನ್ ಹಾಕೊಂಡ್ ಬಂದಿನಿ, ಒಂದ್ ನಾಲ್ಕು ಒಗ್ಯಾನ್ ನೋಡಾಕ್ ಬಾ.
ಲೇ ಆಸತ್ತ ಬ್ಯಾಸತ್ತ ಅಕ್ಕನೂರಿಗೆ ಬಂದಾಳ, 4 ದಿನ ತನ್ನ ಎದ್ದು ಹೋಗ್ಬೇಕಂತೇಳಿ ಆಕಿ ದಗದ ಹಚ್ಚಿದ್ರೆ ಹಂಗ? ಅಲ್ಲಿ ಒಗ್ಯಾನ ಒಕ್ಕೊಂಬಂದಿ ಇಲ್ಲಿ ಒಣಾಕದು ಬ್ಯಾಸರ ಆಕೈತಿ ನಿನಗ? ನೀನ ಒಣಾಕ.
ಹ್ಞೂ, ಆಕಿ ನಾಳೆ ಕೊಟ್ ಮನೆ ಹೋಗಾಕದಾಳ, ಈಗ ದಗದ ಕಳತ್ರ ಚಲೋ ಅಲ್ಲೇನೆ?
ನನ್ನ ಸೊಸಿ ದಗದ ಮಾಡುದ? ಹ, ಓದೋದಕ್ಕೆ ಆರಾಮ್ ಹಿಂಗ ಇರ್ಲಿಕ್ಕೆ.
ಆಕಿ ಆರಾಮಿದ್ರ ನಿಮ್ಗೆ ಅನುಕೂಲ ಆಗತ್ತಲ್ಲ.
ಮಾವ ಯಾವಾಗ ನೋಡಿದ್ರು ಅಕ್ಕನ್ ಕೂಡ ಜಗಳ ಇರಕ ಬೇಕ ನಿಂದ. ಹೋಗ್ಲಿ ಬಿಡ, ಒಣ ಹಾಕಿದ್ರೆ ಏನಾಗಲ್ಲ. ಅಕ್ಕ ನಾ ಒಣ ಹಾಕ್ತೀನಿ ಬಾ.
ಹಾ ಗಂಗು, ಯಾಕೆ ತಡ ಮಾಡಿಲ್ಲ ಹೊಲಕ್ಕೆ ಹೋಗುದ? ಇದು ಯಾರು ಒಂದ್ ನಾಲ್ಕು ಆಳ ಕಾಲ ಇದಾವನ ಉಳ್ಳಾಡೆ ಕಸ ಐತಿ.
ನಿನ್ ಹೊಲಕ್ಕ? ನಿನ್ ಹೊಲಕ್ ಯಾರು ಬರೋದಿಲ್ಲ. ನೀ ಏನಾರ ಮಾತಾಡವ, ನಿನ್ ಹೊಲಕ್ ಯಾರು ಬರ್ಬೇಕು?
ಏ ಹಿಂಗ್ಯಾಕ್ ಮಾತಾಡ್ತಿ? ಏನ್ ಅರಿದ್ ಮಳಿಗತ್ಲೆ ಮಾತಾಡ್ತಿಲ್ಲ? ಏನಾಗ್ತದ ನನಗ್ ನಿನ್ಗೆ ಬಿಡ್ಲಾರ್ದೈತೇನ? ಸುಮ್ ಈಗ 4 ದಿನ ಉಳ್ಳಾಡೆ ಕಸ ಐತಿ, ಈಗ ಬಂದಂಗ ಮಾಡ, ಮತ್ ನಾನು ಕುಡ್ದಾಕೈತೇನ?
ಯಪ್ಪ ನನಗ ಬಾಳ ತಕ ನಿತ್ತ ಮಾತಾಡಕ್ ಆಗೋದಿಲ್ಲ. ನಾ ಮತ್ತೊಬ್ಬರ ಬಲ್ಲಿ ಕೆಲ್ಸಕ್ ಬಂದೇನಿ, ಹೋಗ್ಬೇಕ್ ನಾನ.
ಏನ್ ಹೊಕ್ಕಿ ತಡಿ, ಅದಕ್ಕ ನಿಂಗ್ ಬಡ್ಕೊಳ್. ನಮ್ ಹೊಲಕ್ ದಗದಕ್ ಬಾ, ಆರಾಮ್ ರಾಣಿ ಹಂಗ್ ಕೂತ್ ಸಂಜೆಕ್ ಹೋಗಾಕತಿ. ಸುಮ್ನ ಮಂದಿ ಹೊಲಕ್ ಬರ್ತಿ ಚಂತನ ಹೇರಕ್ಕೆ. ಬಾ ಬಾ, ಯಾರು ಇಲ್ಲ. 4 ಮಂದಿ ಯಾರು ದಗದಕ್ ಬರ್ಲಿ ಬಿಡ್ಲಾಕ. ನೀ ಖಾಲಿ ಇದ್ದಂದ್ರ ನೀರ ಬಾ ಒಂದ್ 4 ದಿನ.
ಈಗೇನ 4 ದಿನ ಆಗೋದಿಲ್ಲ ನನಗ, ಕೆಲ್ಸ ಐತಿ, 4 ದಿನ ಬಿಟ್ಟು ಬರ್ತೀವಂತ.
ಎದ್ದು ಹೋಗಾಕ್ ನೋಡ್ತಿಲ್ಲ, ಕೂತ್ರ ಕುಂದ್ರು. ಬಂದಿಲ್ಲ ಹೊಲಕ್ಕೆ ಇವತ್ತ? ಈ ಕಡೆ ಬಂದಿದ್ದಿ?
ಹೊಲ್ದಾಗ ಆಳುಗಳು ಅದಾವ, ನಾನ್ ನೀರ್ ಒಯ್ಯಾಕ್ ಬಂದೀನಿ, ನಾ ಹೋಗ್ಬೇಕ್ ಬಿಡು ನನ್ನ.
ಏಯ್ ಮನುಷ್ಯ ಅದ್ಯಾ ಮತ್ತೇನ್ರ ಅದೇ ನಮ್ಮ ಹೊಲಕ್ ಬಂದ ಏನ್ ಮಾಡಕತ್ತೀನಿ?
ಏ ಪರಶುರಾಮ, ಹೊಲ ಅಂದ್ರೆ ಏನು ಇಲ್ಲ ಅಡ್ಡಾಡ್ಬಾರ್ದೇನೋ? ಉಳ್ಳಾಡೆ ಕಸ ಆಯ್ತು, ಒಂದ್ 4 ಮಂದಿ ಅಗದವ್ರು ಖಾಲಿ ಇದ್ರು ಅಂತ ಕೇಳಾಕ್ ಬಂದೀನಿ.
ನಿಂದ ಏನಾರ ದಗದಿತ್ತಂದ್ರ ಸಂಜೆಕ್ ಅವ್ರ ಮನಿಗ್ ಹೋಗಿ ಹೇಳ್ಬೇಕ. ಅದನ್ ಬಿಟ್ಟು ನಮ್ಮಂತ ಹೊಲ್ದಾಗ ನಿಂದೇನು? ನಿನಗ ತಿಳಿಯಲ್ಲ ಗಂಗವ್ವ.
ಏನಿಲ್ಲ, ಇನ್ನೊಂದ್ ಸರ್ತಿ ಹಿಂಗ ಆಗ್ಲಾರ್ದಂಗ್ ನೋಡ್ಕೋತೀವಂತ.
ಹೋಲ್ ಬಿಡು ಗಂಗವ್ವ, ಒಂದ್ 4 ದಿನ ಆಗನ ಉಳ್ಳಾಡೆ ಕಸ ಐತಿ, ಅಲ್ಲೇ ಬಂದ್ಬಿಡ್ರಿ ಎಲ್ಲರೂ.
ಗಂಗವ್ವ, ಹಿಂಗ್ ನಿಂತ ಮಾತ್ ಹೇಳಿದ್ರ ಪಗಾರ ನಾ ಕೊಡ್ತೀನಿ, ಅವ್ ಕೊಡ್ತಾನ. ಹೋಗಲೆ ಆಳ್ಗಳಿಗೆ ನೀರಲ್ಲಿ ಹೋಗ. ಏನ್ ಚಟ ಸುಮಾರದಾವ ನೀನು? ಆ ಅಲ್ಲಿ ಮನ್ಯಾಗ ಏನ್ ಚದಾಳ, ಏನ್ ಚಂದಿದ ಹಾದಿ ಬೀದಿಯಾಗ
ಏನ್ ಮಾತಾಡ್ತೀವೋ ಮರೆ, ಕೂತ್ ಮಾತಾಡಿದ್ರೆ ಕತ್ತಿ ಕಟ್ಟಿ ಮಾತಾಡೋ ನಾ ಮುರ ನೀವು ಒಬ್ನ ನೋಡು. ಏನಾತು? ದಗದಕ್ ಬಂದಾರ, ದಗದಕ್ ಬಂದ್ರ ಸ್ವಲ್ಪ ಚಂದ ನೋಡ್ಕೊಂಡ್ರೆ ನಿಮ್ ದಗದಕ್ ಬರ್ತಾರ. ಅದ್ರ ಬಿಟ್ಟು ಹಿಂಗ್ ಕಿರಿಕಿರಿ ಮಾಡಿದ್ರ ಯಾರ್ ದಗದ ಮಾಡ್ತಾರ?
ಸುಟ್ಟಿ ಆಳದಾವಪ್ಪ ನಿನಗತ್ಲೆ ಯಾವ್ದಾರ ನೆವ ಮಾಡಿ ದಗದ ಕರ್ಸಿಲ್ಲ.
ಯಾರೇನು ಸಹಜವಾಗಿರೋದಿಲ್ಲ, ಬಳ ಮಾಡಿ ಮಾತಾಡಕ್ ಹೋಗ್ಬೇಡ. ನೀವು ಹೊಲ್ದಾಗ ಹೆಜ್ಜೆ ಇಟ್ರ ನೋಡು.
ಅಲ್ಲ ಇವ ಅಂತೂ ಹಿಂಗಾದನ್ ಹೋಗಿಲ್ ಬಿಡು. ಅಲ್ಲ ಗಂಧ ತಿಳಿಯಂಗಿಲ್ಲ. ಇದನ್ನ ಸುದ್ದಿ ಇವ್ನ ಹೆಂಡತಿ ಮುಂದೆ ಹೇಳಿದ್ರ ಬರಬ್ಬರಿ ಆಕೈತಿ. ಹೇಳತ್ನ ತಡಿ. ಏನ್ ಶಾರವ್ವ ನಿನ್ನ ಗಂಡನ ಕಿರಿಕಿರಿ ಏನ್ ತನಕ ಅವ್ನ ಹತ್ತಿಡಕ್ ಬರಂಗಿಲ್ಲ.
ಯಾಕೆ ಪರಶುರಾಮ, ಏನಾತೀಗ? ಅವ್ರೇನ್ ಮಾಡ್ಯಾರ?
ನಮ್ಮ ಹೊಲಕ್ಕೆ ಆಳುಗಳು ದಗದಕ್ಕಂತ ಬರ್ತಾವ, ಅವ್ರ ಜೋಡಿ ಮಾತಾಡ್ಕೊತ ಕುಂದಿರ್ತಾನ. ಬರೀ ಅವ್ರಿಗೆ ಮಾತು ಸಿಕ್ಕ್ರ ಸಾಕ.
ಏನ್ ಹೇಳುದಪ್ಪ, ಅವ್ ಮಾಡಿದ್ ನೋಡಿದ್ರೆ ನನಗ ಅಸಹ್ಯ ಅನ್ಸುತ್ತ.
ಚಲೋ ಅದಿ ತಗೋ, ಗಂಡ ಏನ್ ಮಾಡಿದ್ರೆ ಏನ್ ಮಾಡುದು ಬಿಡು ಪಾತ್ ಸುಮ್ ಕುಂದಿರ್ತಿ, ಅವಂಗ ಅದ ರುಚಿ ಐತೈತಿ.
ಆಯ್ತು, ಅವಂಗ ನಾ ಎಲ್ಲ ಹೇಳ್ತೀನಿ, ನೀ ಏನ್ ಸಿಟ್ಟಿ ಬರಾಕ್ ಹೋಗ್ಬೇಡ. ಇನ್ನೊಮ್ಮೆ ನಿಮ್ಮ ಒಳತಕ ಬರಂಗಿಲ್ಲವ. ಏ ಹುಚ್ಚಿ ಚದೇನು ಸಾಳಿ ಕಲ್ತಿಯ ಮತ್ತೇನ್ರ ಕಲ್ತಿಯ ನೀನು?
ಯಾಕಕ್ಕ ಏನಾತು? ನಾ ಏನ್ ಮಾಡೀನಿ?
ನಾ ಹೊಗ್ಯಾನ್ ಮಾಡಕ್ ಹೋದಾಗ ಏನ್ ನಿಮ್ಮ ಅವನ್ ಜೋಡಿ ಎಷ್ಟೊಂದ್ ಸಳಿಗೆ ಅದು ಕದ ಹಾಕೊಂಡು.
ಅಕ್ಕ ಹಂಗೇನಿಲ್ಲ ಅಕ್ಕ, ಹಂಗ ಸುಮ್ಮ ನಾನು ಮಾವ ಹಂಗ ಮಾತಾಡ್ಕೊಂಡ್ ಕುಂತಿದ್ವಿ ಕದ ಹಾಕೊಂಡ್, ಹಂಗೇನಿಲ್ಲ ಅಕ್ಕ.
ಸುಳ್ಳು ಹೇಳಿದ್ರ ಬಾಯಿ ಬರೀರ ಕೊಟ್ಟೇನು. ನಾ ಸಾಬೂನ್ ಪುಡಿ ಮರ್ತೋಗಿದ್ದೆ, ಒಳ್ ತೊಗೊಂಬರಕಂತ ಬಂದ್ರ ಕದ ಹಾಕೊಂಡು ನೀವೆಲ್ಲ ಮಾತಾಡ್ದೆಲ್ಲ ಕೇಳಿಸ್ಕೊಂಡಿನಿ.
ಹಾ
ಒಳಗ್ ಬರ್ಕ್ ನನಗ ಆಸೆ ಆಗಿ ನಾನು ಹೊಳ್ಳೋಗಿನಿ, ಮತ್ತೆ ಮತ್ತೆ ಸುಳ್ಳು ಮಾತಾಡ್ತಾವ ನನಗ.
ಅಕ್ಕ ಅದ ನನ್ನಷ್ಟಕ್ ನಾ ಸುಮ್ನ ಕುಂತಿದ್ನಿ ಅಕ್ಕ. ಮಾವನ ಬಂದು ಕದ ಹಾಕಿ ಕೈ ಹಿಡಿದ್ನಿ ಅಂತೆಲ್ಲ ಮಾಡಿ ಮೈಮೇ ಬಂದ ಅಕ್ಕ ನನಗ.
ಅದಕ್ಕೆಂದರ ಬುದ್ಧಿ ಬರ್ತೈತಿ ಯಾರಿಗೊತ್ತು. ಒಟ್ಟ ಹೆಣ್ಮಕ್ಳ ಕಣ್ಣನ ಖಬರ್ ಆಡ್ದಂಗ ಮಾಡ್ತಾನ ಅಂತದ್ರಾಗ ನೀವೊಂದು.
ಬಿಡಕ್ಕ, ಸ್ವಾದ್ರ ಮಾವಲ್ಲ ಹಂಗ ನನ್ ಜೊತೆ ನಕ್ಷಟ್ಕೆ ಮಾಡಾನ್ ಬಿಡು ಬಿಡು, ಹಂಗೇನಿಲ್ಲ ಬಿಡ, ನಮ್ಮ ಮಾವ ಚರಣದಾನ್ ಬಿಡಕ್ಕ.
ನಿಮ್ಮಿಬ್ಬರಿಗೂ ಚಂದ ಕಂಡೈತಿ, ನೀ ಏನ್ ನಾಲ್ಕು ಇರೋದ್ ಬೇಡ. ಇವತ್ ಸಂಜೆ ಮುಂದೆ 4ಕ್ಕೆ ಬಸ್ ಐತಿ, ಇವತ್ತ ಸಂಜೆ ಮುಂದೆ ಹೋಗಿ ಊರಿಗೆ.
ಬರೀ ಬರೀ ನಂಗ ಬೈತಿಯಲ್ಲಕ್ಕ ನೀನ. ಮಾವ ಏನ್ ಮಾಡಿದ್ರು ಸುಮ್ನ ಕುಂದಿರ್ತಿ, ಮಾವಂಗ ಹೋಗ್ ಬೈ ನೋಡೋದ್ ಮತ್ತ.
ಅದಕ್ ಬೈದ್ ಬೈದ್ ನನ್ ಬಾಯ ಹೊಳಸಾಗೈತಿ. ನೀ ಇಬ್ರು ಮಾಡೋದ್ ನನಗೆ ಚಂದ ಕಾಣಂಗಿಲ್ಲ. ನಿಮ್ಮ ಮಾವನ್ ಜೊತೆ ಸ್ವಲ್ಪ ಸಲಿಗಿ ಕಡಿಮೆ ಮಾಡಿ.
ಆತ್ ಬಿಡಕ್ಕ, ನೀ ಬ್ಯಾಡ ಅಂತ ಅನ್ನತಿಂದ್ರ ಇವತ್ ಸಂಜಿನಾಗ ಹೊಕ್ಕಿನ್ ತಗೋ. ನಿನ್ ಜೀವನ್ ನೆನಸಿ ನಾನು ಅಲ್ಲಿಂದ ಓಡ್ಕೊಂಡ್ ಬಂದ್ನಿ. ನಾ ಇವತ್ ಸಂಜಿನಾಗ ಬಸ್ ಹೊತ್ಗಿ ಹೊಕ್ಕಿನ್ ತಗೋನ. ಆದ್ರ ಅಲ್ಲಿ ಬಂದಾಗರ ನೀನ್ 4 ದಿವ್ಸ ಇರ್ಬೇಕಾಕ ಮತ್ ನೀನ್.
ಬರುದು ಹೋಗುದು ಒತ್ತಟೆ ಉಳಿತು. ಹಿಂಗ ಅಂದಾಳಂತೆ ನಿಮ್ಮ ಮಾವನ ಮುಂದೆ ಏನ್ರ ಹೇಳ್ಗಿದ್ದಿ ನೀನು. ನಡಿ ಮೊದಲು ಊರ್ಗೋ ನಡಿ.
ಆತಕ್ಕ.
ಯಾರ ಏನಂದ್ರ ಈಗ ಅವ ಪರಶುರಾಮ ಹಂಗ ಮಾತಾಡ್ತಾನ, ಸುಮ್ನೆ ಅವನ ಬಂದ್ ಮತ್ ಬಾಯಿ ಮಾಡ್ದೇನ? ನಾಯಕ ಅವ್ನ ಹೊಲಕ್ ಹೋಗ್ಲಿ ಹುಚ್ಚಿ ಚಡ್ದೈತೆ ನನಗ.
ನಿನ್ ಬಗ್ಗೆ ಕೇಳಕ್ ಅವಂಗೇನ್ ಹುಚ್ಚಿಡ್ದೈತಾನೆ? ನೀವು ಮೊದಲ ಸುದ್ದಿರ್ರಿ.
ಉಳ್ಳಾಗಡ್ಡೆ ಕಸ ಆಗೈತಿ, 4 ದಿನ ಖಾಲಿ ಅಂದ್ರೇನುವ ದಗದಕ್ ಬರ್ತಾನ ಅಂತ ಕೇಳಾಕ್ ಹೋಗಿನಿ. ಅಟ್ಟಕ್ಕ ಇವ ಅವ್ರ ಜೊತೆ ಕೂತು ಮಾತ್ ಹೇಳಿನಿ ಹಂಗ ಹಿಂಗ ಅಂದಾನ. ಓ ಮಾತಾಡ್ತಿನಲ್ಲ,
ನಿನ್ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನು ಎಲ್ಲಿ ಹೆಣ್ಮಕ್ಳು ಇರ್ತಾರ ನೋಡು, ಅಲ್ಲಿ ನಕ್ಕೋಂತ ಮಾತಾಡ್ಕೊಂತ ಕುಂತ ಬಿಡ್ತಿ.
ಹೆಜ್ಜೆ ಹೆಜ್ಜೆಗೂ ಸಮಸ್ಯೆ ನೋಡು, ಅವನ ಮನಿಯನಂಗ ಉಳ್ದಿಲ್ಲ. ಬರ್ಬಾರ್ದ ಏನ ಅದು ನಿಮ್ ತಂಗಿ ಅದಳ, ಆಕಿನ ಮ್ಯಾಲ ಸಂಶಯ ಪಡ್ತಿ. ಊರಾಗ ಯಾರ ಮನಿ ತಕ ಬಂದ್ರ ಅವ್ರ ಮ್ಯಾಲ ಸಂಶಯ ಪಡ್ತಿ. ಅಲ್ಲ, ನಾಲ್ಕು ಮಂದಿ ಜೊತೆ ಮಾತಾಡೋಣ ಬೇಡ, ನೀನ ಮುಂದೆ ಕೂತು ಗಂಡ ಮನ್ಯಾಗ ಕೇಳ್ತಿಯಲ್ಲ.
ಹ್ಞೂ, ನೀ ಮರ್ಯಾದೆ ಕಾಯ್ಕೊಂತ ಬಂದಿ ನೋಡು, ಎಲ್ಲೊಕ್ಕೈತಿ ಗುಣ.
ಬರ್ಬರ್ತಾ ಭಾಳ ಮಾತಾಡಕ್ತೇನಿ, ನಿನಗಂದೇನೈತಿ? ನಿನಗೆ ಹಿಂಗೆಲ್ಲ ಹೇಳಲ್ಲ ಪರಶುರಾಮ, ಅವನ ಮನೆಗೆ ಹೋಗಿ ಬರ್ತೀನಿ. ಏನ್ ಮಾಡ್ಯದ ಸಾಕಾಗಿಲ್ಲ ನನಗ.
ಹೋಗ್ ಹೋಗು, ಅವನಿಟ್ಟು ಹೋಗು ದುಃಖ ಕಟ್ತಾನ, ಅವ ನಿನಗೆ ಇದಾಕೈತಿ. ಹೋಗ್ ಹೋಗು, ಎಲ್ಲರ ಕಡೆ ಹೋಗಿಸ್ಕೊಂಡ ಬಂದಿ ಹೋಗು, ಗೊತ್ತಂತ ಮಾಡಿ ನನಗ.
ಯಾಕೆ ಗೊತ್ತಾನ ಇಲ್ಲಿ ಕೂತ ನೋಡಿ ಅವ ಮಾಡೋದು ಮಾಡಿ. ಪರಶುರಾಮ, ನಾವೇ ನಿಮ್ಮ ಹೊಲಕ್ ಬಂದೀನಿ, ನಾನು ಹಿಂದೆ ಮುಂದೆ ಹಂಗ್ಯಾಕಂದಿ ನೀನ?
ಮಾಡೋದು ಮಾಡಿ ಎಷ್ಟ್ ಮೈ ಮ್ಯಾಗ ಹಾಕೊಡ್ದಂಗ ಇರ್ತಿ. ನೀ ಸುದ್ದಿರು, ನಿನ್ಗ್ಯಾರ ಅಂತಾರ?
ಏನು ಬಾದದಿವೋ ಮರೆ, ಒಂದು ತಪ್ಪು ಸಿಕ್ಕ್ರ ಸಾಕು ಅದನ್ನ ಎಳದ್ ಬಿಡ್ತಿರಲ್ಲ. ಇನ್ನೇಮ್ ನಿಮ್ಮ ಹೊಲ ಕಡೆ ಯಾವ ಹಾಯ್ತಾನ?
ಏ, ಮನ್ಯಾಗ ಬಂಗಾರ ಅಂತ ಹೆಂತದಾಳ, ಆ ಹೆಂತಿನ ಮನ್ಯಾಗ ಇಟ್ಕೊಂಡು ಹಿಂಗೆಲ್ಲ ಮಾಡೋದು ನಿನಗ ಸರಿ ಅನ್ಸ್ತೈತನ?
ನೋಡಪ್ಪ, ನಾ ನಿನಗ ಅಂದವಲ್ಲ ಆಡ್ದವಲ್ಲ, ನಮ್ಮ ಏನಾರ ಇರ್ತಾವ ವಿಚಾರ, ಅದಕ್ಕೆ ನೀವು ತಲೆ ಹಾಕೋದು ಚಲೋ ಅಲ್ಲ ನೋಡ. ಸುಮ್ ಸುಮ್ಮನೆ ನಿಮ್ಮ ಮಾತು ಕೇಳಿ ಮನ್ಯಾಗ ನಾಮ್ ಹೇಳ್ರ ನಮಗ್ ಕಿರಿಕಿರಿ ಮಾಡ್ತಾವ.
ಶಾಣೆ ತಗೋ, ಪಾಪ ನಿನ್ ಹೆಂತ ಏನು ಕೇಳಲಾರ್ದಕ್ಕೆ ಏನು ಹೇಳಲಾರ್ದಕ್ಕೆ ಅದಕ್ಕ ಹಿಂಗ್ ನಡ್ಸಿ ತಗೋ.
ನೀವೇನ್ ಕಂಡಿರ್ ನಮ್ಮ ಮನ್ಯಾಂದು, ಯಾಕೆ ಸುಮ್ ಸುಮ್ಮನೆ ಮಾತಾಡ್ತಿ? ತಾವು ಮಾಡಿರ್ತಾರ, ಎಲ್ಲ ಮುಚ್ಚಿಡ್ಕೋತಾರ, ನಮ್ಮನ್ನ ಎದ್ದು ಕಾಣ್ತಾವ ಏನೋ ನೀನು. ಹಾ,
ಮಾವ, ನೀ ನನ್ನಿಂದ ಯಾಕ್ ಬರ್ತೀಯೋ? ಮೊದಲ ಅಕ್ಕ ನನ್ನ ನಿನ್ ನೋಡಿದ್ರೆ ಹಲ್ಲು ಕಡಿತಾವಪ್ಪ. ಈ ತಾನ ಮನ್ಯಾಗ ಇರ್ಬಾರ್ದ ನೀನ್?
ಹೆಂಡತಿ ತಂಗಿದಿ, ಅಪರೂಪಕ್ಕೆ ಊರಿಗೆ ಬಂದಿ, ನಾಲ್ಕಾರು ದಿನ ಇದ್ದು ಹೋಗಕ್ಕಿದಿ. ನಿನ್ ಹಿಂದ್ ಬೆನ್ ಹತ್ತಿ ಮಾತಾಡಿದ್ರೆ ಏನಾತು? ನಾವು ದಿನ ಹೊಲಮನಿ ದಗದಾಗ ಮಾಡಿ ಮಾಡಿ ಬ್ಯಾಸರ ಆಗಿರ್ತದ.
ಇದಕ್ಕೇನ್ ಕಮ್ಮಿ ಇಲ್ಲ ಮಾವ. ನಿನ್ ಮಾತ್ ಕೇಳಿ ಹೊಟ್ಯಾಗಿನ ಹಳ್ಳ ಕರ್ಗ್ತಾವ ನೋಡು ಮಾವ. ಅಕ್ಕ ನನ್ನ ಬಾಳ ಭಯ ಆಕತ್ತಾಳು.
ನಿಮ್ಮ ಅಕ್ಕ ಹಂಗ ಸಿಟಕ್ ಸಿಟಕ್ ಮಾಡ್ತಾಳ. ನಿಮ್ಮ ಅಕ್ಕಿದ್ದಾಗ ಬೈಸೊಂದ್ ಸೋಮಿರ್ದು, ಮತ್ ನಿಮ್ಮ ಅಕ್ಕ ಇಲ್ಲಾರಾಗ ಮಾವ ಸೊಸಿದ ಬಿಟ್ಟಿತ್ತೇನ?
ಹೌದ, ಬಾ ಶಾಣೆದಿ, ಕೊಡ ತುಂಬ್ತು, ನಾನ್ ಮನಿಗ್ ಹೊಕ್ಕಿನ್ ತಗೋ.
ಏನ?
ನಿಮ್ಮ ಅಕ್ಕ ಒಳಗದಾಳ, ತೋಟಕ್ಕೆ ಹೋದ್ರು ಬಾ.
ನಾವಲ್ಲಪ್ಪ.
ಏ ಹಣ್ಣ ಹಂಪ್ಲ ಅದಾವು, ತೋಟ ನೋಡಿ ಬರಕತ್ ಬಾ.
ಮಾವ, ಬೆಳಗ್ಗೆ ನೀ ಕದಾ ಹಾಕೊಂಡ್ ಕುಂತಿಲ್ಲ, ಅಕ್ಕ ಅದನ್ನ ನೋಡಿ ನಿನ್ ಹೆಸರ ಬರಬ್ಬರಿ ಹೊಯ್ಕೊಂಡಾಳ.
ಹ್ಮ್ ಹ್ಮ್
ಇವಾಗ ನೀ ಸುಮ್ ಕುಂದ್ರ ಮತ್ತ.
ನಿನ್ನ ಬಾಯಿನೂ ಸುಮ್ ಕುಂದ್ರದು ನೋಡು. ನಿಮ್ಮ ಅಕ್ಕ ಬರೋಣ ಮಾವು ಹಿಂಗ್ ಮಾಡ ಅಂತ ಏನ್ರ ಹೇಳಿದೇನ?
ನನ್ ಮರದೇ ನಾನ ತಕ್ಕೊಲೇನು ಹೋಗಿ.
ಮತ್ತೆ ಯಾರು ಹೇಳ್ತಾರ ಆಕಿಗೆ?
ಏನ ಸಾಬೂನ್ ಪುಡಿ ಮರ್ತ್ ಹೋಗಿದ್ದ ಅಂತ ಅಕ್ಕ ತಗೊಳಕ್ ಬಂದಾಗ ನಿನ್ನ ಮಾತೆಲ್ಲಾ ಕೇಳಿಸ್ಕೊಂಡ ನನಗ ಬರಬ್ಬರಿ ಆರತಿ ಮಾಡಿದ್ಲ.
ಅದು ಏನಾರ ಇರ್ಲಿ, ಪಟ್ ನಾ ಒಂದು ಹುಡುಗ ತಿಕ್ಕೋ ತಿಕ್ಕಿಲ್ಲ ತೋಟಕ್ಕೆ ಹೋಗ್ರು. ಆಗ ಬಾ, ಎಷ್ಟೊತ್ತು ಮಾಡ್ದಿ ಹೇಳಣ್ಣ. ಇನ್ನು ಒಳಗೆ ಹೋದ್ರೆ ನಿಮ್ಮ ಅಕ್ಕ ಹೊಯ್ಕೋತಾಳ, ಇಲ್ಲೇ ಇರು.
ಅಲ್ಲ ಮಾವ,
ಎಲ್ಲಿ ಮಾವ ಬಾ.
ಮಾವ ಒಂದ್ ಸ್ವಲ್ಪ ಮಾತ್ ಕೇಳ ಇಲ್ಲಿ.
ಏ ಗಂಗವ್ವ, ನನ್ ಗಂಡನ ಜೋಡಿ ನಿಂದೆಂತ ಮಾತು ಹಾಲ್ ಬಿದ್ದಾಗೆಲ್ಲ ಮಾತಾಡ್ತಿರ್ತಲ್ಲ, ಇದ್ಯಾಕ ನಂಗ ಸರಿ ಕಾಣೋದ್ ನೋಡು.
ಅಕ್ಕನ ಏನು ಮಾತಾಡಿಲ್ಲ, ದಗದ್ ಕೇಳಾಕ್ ಬಂದಿದ್ರು, 4 ದಿನ ಬಿಟ್ಟು ಬರ್ತೇವಂತಂದ್ ಹೇಳಿನಿ.
ಎಲ್ಲಾ ಗೊತ್ತೈತಿ ಅಲ್ಲ, ನನ್ ಗಂಡಂದ ನಿಂದೇನೋ ಗುಣಗುಣ ಐತಿ.
ಬಾಳ ಸಂಶಯ ಮಾಡಕ್ಕಿವ ನೀನು, ಹಂಗೇನಿಲ್ಲ. ನಿನ್ಗ್ ಯಾರ್ ಹೇಳಿದ್ರು?
ಪರಿಶ್ರಮ ಹೊಳಕ್ಕೆ ದಗದಕ್ ಹೋಗಿದ್ದಲ್ಲ, ಆ ನನ್ ಗಂಡನ ಜೋಡಿ ಮಾತಾಡ್ಕೊ ಕುಂತಿದ್ದೆ ಅಂತಲ್ಲ.
ಇಷ್ಟ ಇದ್ದಿದ್ದ ಇಷ್ಟ ಯಾಕ್ ದೊಡ್ಡ ಮಾಡ್ತೀವ? ದಗದ್ ಕೇಳಾಕ್ ಬಂದಿದ್ದ ಹೇಳ ಅಷ್ಟ.
ಆದ್ರೂ ನೀ ನನ್ ಗಂಡನ ಜೊತೆ ಸ್ವಲ್ಪ ಸಲಗಿ ಕಡಿಮೆ ಮಾಡು.
ಯಾಕವ ಹಿಂಗ್ಯಾಕ್ ಮಾತಾಡ್ತಿ? ದಗದಕ್ ಬಾ ಅಂದ್ರ ಬರ್ತೀವಿ, ಇಲ್ಲಾಂದ್ರ ಬ್ಯಾರೆ ಕಡೆ ಹೋಗ್ತೀವಿ.
ದಗದಕ್ ಬಾ, ನಿನಗ್ ಯಾರ್ ಬ್ಯಾಡ ಅಂತ ಹೇಳ್ಯಾರ? ಆದ್ರೆ ನೀನ್ ದಗದಕ್ ಒಬ್ಬಾಕೆ ಬರಾಕ್ ಹೋಗ್ಬೇಡ, ನಾಲ್ಕೈದ್ ಮಂದಿ ನಾ ಕೆಲ್ಸ ಕರ್ಕೊಂಡ್ ಬಾ.
ಆಯ್ತಾಳಕ್ಕ, ನಾಳೆ ಒಂದಿನ ಬಿಡು, ನಾಡಿದ್ದ ಒಟ್ರು ಕೂಡ ಬರ್ತೇವಂತ.
ಏ ಗಂಗವ್ವ, ನನ್ ಮೇಲೆ ಹಾನಿ ಮಾಡೆ, ನನ್ ಗಂಡ ನಡ್ಬರ್ಕ ನಿನ್ ನಡ್ಬರ್ಕ ಏನೂ ಇಲ್ಲ ಅಂತೇಳಿ.
ಯವ್ವ ಒಳತಾನವ, ಹಂಗೇನು ಇಲ್ಲ.
ಶರವಕ್ಕ.
ಪರಶುರಾಮ, ನಿಮ್ಮ ಮಾವೆಲ್ಲರ ಕಂಡನೇನಪ್ಪ, ಒಟ್ಟ ಎಲ್ಲೂ ಕಾಣವಳಗೇನ?
ಅವ ಅಲ್ಲಿ ಹೊಲ್ದಾಗಿದ್ದ. ಆಕಿ ಯಾರೋ ನಿಮ್ ತಂಗಿ ಏನಾಗ್ಬೇಕಿ? ಆಕಿನೂ ಅವ್ನು ಕೂಡಿ ಹೊಲ್ದಾಗಿದ್ರಲ್ಲಿ.
ಹೊಲ್ದಾಗ ಎರಡ್ ಮುಸುರದ ತಿಕ್ಕನನ ಇಲ್ಲೇ ಇಟ್ಟೋಗ್ಯಾಳ ಆಕಿ.
ಕರ್ಕೊಂಡ್ ಹೋಗವ ಏನಾರ ಹೇಳಿ ಕರ್ಕೊಂಡ್ ಹೋಗ್ತಾನ. ಅಲ್ಲ, ಹೋಗಕ್ಕೇನ ತಿಳಿಯಂಗಿಲ್ಲ.
ಸಾಕ್ ಸಾಕ ಹೋಗೈತ್ ನನಗಂತೂ. ಕುಂತ್ರು ನಿಂತ್ರು ಬರೀ ಇವ್ನ ಕಾಯ್ದಾಗೈತಿ. ಹೊರಗ್ ಏನ್ರ ಮಾಡ್ಕೊಂಡ್ ಹೋಗೋಣಕ್ಕ ನಾ ಏನು ಕೇಳಂಗೆ ಇಲ್ಲ. ಇದು ಮನೆಂದ್ ಅಷ್ಟಲ್ದ ನನ್ ತಂಗಿ ಜೊತೆ ಹಿಂಗ.
ನನ್ನ ಮುಂದೆ ಏನ್ ಮಾತಾಡ್ತೀವ? ಮೊದಲೇ ಹೊಲಕ್ ಹೋಗ, ಮೊದಲ್ ನಿನ್ ತಂಗಿ ಬಾಯಿ ಮಾಡಿ ಮೊದಲ ಆಕಿನ ಊರ್ ಕಳ್ಸು.
ಇವ್ರು ಮಾಡೋ ಸಂಬಂಧ ಊರ್ ಮಂದಿ ಕಡೆ ಎಲ್ಲ ಬೈಸ್ಕೊಳದಾಯ್ತು. ಎಲ್ಲಿ ಹೋಗ್ಯಾರೋ ಏನ್ ಸುದ್ದು ನೋಡು ನಾವು.
ಮಾವ, ಅಕ್ಕನ ಮೇಲೆ ನನಗರ ತಾಳಿ ಕಟ್ಬಿಡ್ಬೇಕಿಲ್ಲ ಮಾವ, ನಾ ಇಲ್ಲೇ ಇದ್ ಬಿಡ್ತಿದ್ನಲ್ಲ.
ಹಾ, ಏನ್ ಮಾಡುದು, ನಿಮ್ಮ ಅವ್ವ ಅಪ್ಪ ಸೇರಿ ನಿಮ್ಮ ಅಕ್ಕನ ಗಂಟು ಹಾಕ್ಬಿಟ್ರು. ಅವಾಗ ನೀನ ಇಟ ಇದ್ದಿ, ಈಗೀಗ ಇಟ್ಟತ್ರ ಬೆಳದಿ. ಏನಾಕೈತ ನಿಮ್ಮ ಅಕ್ಕನ ತುಡುಗ್ಲಿ ಎಲ್ಲ ನಡಿಲ್ ಬಾ.
ಆ ಬಿಡ ಮಾವ.
ಎಷ್ಟ್ ಇದು ಮಾಡ್ತಿ? ತೋಟಕ್ಕೆ ಹೋದಾಗ ಎಲ್ಲ ಮುದ್ದು ಮಾಡೀನಿ.
ಅಯ್ಯ ಮಾವ, ಅಕ್ಕ.
ಏಯ್, ನಿನಗ ಬಾಂಡೆ ತಿಕ್ಕೊಂಡ್ ಮನ್ಯಾಗಿರ ಅಂತ ಹೇಳಿಲ್ಲ. ನಿನಗಂತೂ ಬೈದ್ ಬೈದು ನನ್ನ ಬಾಯ್ ಹೊಲಸಾಗೋಗೈತಿ. ನಾಚಿಕೆ ಐತಿ ನಿನಗ?
ಅಕ್ಕ ಅದ್ ಹಂಗಲ್ಲ ಅಕ್ಕ.
ಏನ್ ಹಂಗಲ್ಲ?
ಏ ಆಕಿ ಯಾಕೆ ಬೈ ಮಾಡ್ತಿ? ತೋಟ ನೋಡ್ತೀನಿ ಅಂದ್ಲು, ತೋಟ ಕರ್ಕೊಂಡು ಹೋಗೀನಿ. ಏನಾತ ಅಲ್ಲಿ ಊರತ್ತಾಗ ಬರೇ ಊರ ಕಾಲೇಜ್ ಅದ ಆಕೈತಿ, ತೋಟ ಕರ್ಕೊಂಡು ಹೋಗಿನಿ.
ಹೌದಾ ಅಕ್ಕ, ತೋಟ ನೋಡ್ಬೇಕಂತ ನಾನ ಮಾವನ್ ಕರ್ಕೊಂಡ್ ಹೋಗಂತ ಹೇಳಿದ್ನ ಅಕ್ಕ. ನೀ ಯಾಕೆ ಇಷ್ಟ್ ಸಿಟ್ಟಿಗೇರಿ ಅಕ್ಕ?
ನೋಡ್ರಕ್ಕು, ನೀ ಮಾಡೋದ್ ನಂಗೆ ಯಾಕ ಸರಿ ಕಾಣವಲ್ದು. ಊರಿಗೆ ಬಂದ ಅಪ್ಪ ಅವ್ನ ಮುಂದೆ ನೀ ಮಾಡಿದ್ದೆಲ್ಲ ಹೇಳ್ಬೇಕಾಗತ್ತ.
ಅಕ್ಕ ನಾ ಏನ್ ಮಾಡಕ್ ಬೇಕತ್ತಿ? ಮಾವನ್ ಜೊತೆ ತೋಟಕ್ ಹೋಗೋದು ದೊಡ್ಡ ತಪ್ಪಾತನ? ಆತ್ಗೋ, ಇನ್ ಮುಂದೆ ಎಲ್ಲೂ ಹೋಗಂಗಿಲ್ಲ ನಾ.
ಅದು ಏನ್ರ ತಿಳ್ಕೊತೈತಿ, ಯಾಕೆ ಹಿಂಗ್ ಒಟ ಒಟ ಹೋದ್ರಾಕತಿ?
ನಂದ್ ಬಿಡು, ಓಣ್ಯಾನ ಮಂದಿ ಏನ್ ಅಂತಾರ ಅನ್ನದ್ರ ಅಟ್ರ ಬೇಡ ನಿಮ್ ಕಬರ್.
ಹಂಗ ಮಾತಾಡ್ತೈತಿಳ ಓಣ್ಯಾನ ಮಂದಿ ಊರಾನ ಮಂದಿ. ಊರ್ ತಕ ಬಂದಾಳ ತೋಟ ನೋಡ್ಲಿಕ್ಕಂದ್ರ ನಮ್ಗ ಹಳ ಇಲ್ಲ. ಮನ್ಯಾಗ ಏನ್ ಮಾಡ್ಬೇಕಾಕಿ?
ಮನ್ಯಾಗ ಏನ್ ಮಾಡ್ಬೇಕು? ನಿಮ್ ಜೋಡಿ ಕದ ಹಾಕೊಂಡ್ ಒಳಗ್ ಕುಂದ್ರಬೇಕನ?
ಏ
ಎಲ್ಲಾ ಗೊತ್ತೈತ್ ನನಗ, ನೀವ್ ಸುಮ್ ಕುಂದ್ರಿ.
ಹಿಂಗದಾಳ ನಿಮ್ಮಕ್ಕ, ಸುಮ್ನ ಒಟ ಒಟ ಹೋದ್ರದು. ಆತ್ರುಕು ನಿಮ್ಮ ಮನಿ ನಡಿ.
ಮನಿಗೆ ಯಾಕೀಗ 4 ಗಂಟೆಗೆ ಬಸ್ ಐತಿ, ಊರಿಗೆ ಹೋಗೋಳಾಕೀಗ. ಅಲ್ಲ, ಈಕಿ ಬಂದ ಬಂದಾಳ, ಈಕಿ ಎಲ್ಲಿಂದ ಸುತ್ತಾಡಕತ್ತಿ? ತೋಟಕ್ಕರ ಹೋಗೇನ? ಹೋಗ್ ತೋಟಕ್ಕ. ಏ ಬಾ ನಡಿ. ತಗೋ ಈ ಬ್ಯಾಗ್ ತಗೋ.
ಅಲ್ಲಕ್ಕ.
ಇನ್ ಅಗ್ಲೆ ಮುಗ್ಲೆ ಊರಿಗೆ ಬರಾಕ್ ಹೋಗ್ಬೇಡ, ನಾನ ಎಲ್ಲ ಊರಿಗೆ ಬರ್ತೀನಿ. ನಡಿ, ನಾ ಟೈಮ್ ಆಗತ್ತ.
ಏ 4 ದಿನ ಇರ್ತೀನಂತಿದ್ಲು, ಯಾಕೆ ಕಳ್ಸಾಕತ್ತಿ?
ಯಾಕ 4 ದಿನ ಇದ್ರೆ ನೀವು ಬೇಷ್ ಆಗತ್ತನ?
ಏ ಯಾಕೆ ಮಾತಾಡ್ತಿ?
ಆತಕ್ಕ, ನಾನು ಹೊಂಟ್ತೀನಿ, ಇನ್ನ ನಾನು ಕಾಲೇಜ್ಗದು ಹೋಗ್ಬೇಕು, ಇಲ್ಲೇನ್ ಮತ್ ಹೊಳ್ ಬರಂಗಿಲ್ಲ ಅಕ್ಕ. ಊರಿಗರ ನಾ ಬಂದಾಗ ಬರ್ತಿಲ್ಲ ಅಕ್ಕ.
ನಾ ಬರುದು ಬಿಡುದು ಒತ್ತ ತುಳಿತು, ನೀ ಮೊದಲು ನಡಿ.
ಆತಕ್ಕ, ಹೋಗ್ ಬರ್ತೀನಕ್ಕ.
ತಡ್ರಕ್ಕು, ಬಸ್ ಸ್ಟ್ಯಾಂಡ್ ಬಿಟ್ಟು ಬರ್ತೀನಿ.
ಬಂದಾಕಿ ಹೋಗುದ್ ಗೊತ್ತಿರಂಗಿಲ್ಲನ? ಆಕೆಲ್ಲ ಹೊಕ್ಕಾಳ, ನಡ್ರಿ ಒಳಗ.
ಅಲ್ಲ
ನಡ್ರಿ ಒಳಗ.
ರೊಕ್ಕು ಹೋಗ್ಬರ್ತೀಯ? ನೀರ ಬಿಟ್ಟು ಬಾ ಬಸ್ ಸ್ಟ್ಯಾಂಡ್ ತಕ ಹೋಗ.
ಆಕೆಲ್ಲ ಹೊಕ್ಕಾಳ, ನಡಿ ನೀ. ಏ ನಡಿಯ. ತನ ಮಾಡಿ ಮತ್ ಬಸ್ ಸ್ಟ್ಯಾಂಡ್ ಬಿಟ್ಟು ಬರ್ತಾನಂತ. ಇಲ್ಲಿ ನಡೆದಿದ್ದೇನೋ ಅಲ್ಲಿ ಅವನ್ ಮುಂದೆ ಏನೋ ಹೇಳಕ್ ಹೋಗ್ಬೇಡ, ಮತ್ ಒಳಗ ಊರಿಗೆ ಬರಾಕ್ ಹೋಗ್ಬೇಡ ನೀನು.
ಹ್ಞೂ ಅಕ್ಕ, ಹ್ಞೂ ಅಕ್ಕ.